Hello everyone, welcome back to M and our YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಒಂದು ವಿಡಿಯೋ ಮಾಡ್ತಿದ್ದೀನಿ. ಆಲ್ಮೋಸ್ಟಾಗಿ ನಾವು ಎಲ್ಲ ಹಳೆ ಹಳೆ ಇರೋ ಚೇರ್ಗಳಾಗಿರಲಿ, ಒಂದು ಟೇಬಲ್ ಆಗಿರಲಿ, ನಾವು ಬೇಡ ಅಂತ ಒಗಾಸ್ಬಿಡ್ತೀವಿ. ಸೊ ಜಸ್ಟ್ ಏನೂ ಆಗಿರಲ್ಲ, ಗಟ್ಮುಟ್ಟಾಗಿರುತ್ತೆ, ಮೇಲ್ಗಡೆ ಕವರೆಲ್ಲ ಹಳೇದಾಗಿರುತ್ತೆ ಅಂತೇಳಿ ನಾವು ಒಗಾಸ್ತೀವಿ. ಬಟ್ ನಾನು ನನ್ನ ಒಂದು ಮಗನ ಸ್ಟಡಿ ಟೇಬಲ್ ನನ್ನ ರೂಮಲ್ಲಿ ಇಟ್ಕೊಳ್ಳೋಕೆ ಸೂಟ್ ಆಗಲ್ಲ. ಸೊ ತುಂಬ ಹಳೇದಾಗಿದೆ, ಆದರೆ ಸ್ಟ್ರಾಂಗ್ ಆಗಿದೆ, ಬಟ್ ನನಗೆಲ್ಲೂ ಒಗಾಸೋಕ್ಕೆ ಇಷ್ಟ ಇಲ್ಲ. ಸೊ ಅದಕ್ಕಾಗಿ ನಾನು ಏನು ಮಾಡಿದೆ, ಒಂದು ಮೀಶೋದಲ್ಲಿ ಒಂದು ಪ್ರಾಡಕ್ಟ್ನ ಆರ್ಡ್ರ್ ಮಾಡಿದೆ. ಅದೇ ನಾನು ಈ ಸ್ಟಿಕ್ಕರ್, ಮೇಲ್ಗಡೆ ಇದೊಂದು ಸ್ಟಿಕ್ಕರ್. ಈ ಶೀಟ್ ನೋಡ್ಬೋದು, ಕ್ರೀಮಿಶ್ ಮತ್ತು ಬ್ರೌನಲ್ಲಿದೆ, ತುಂಬ ಚೆನ್ನಾಗಿದೆ ಈ ಶೀಟ್ಗಳು. ಈ ಶೀಟನ್ನು ಆ ಟೇಬಲ್ ಮೇಲೆ ಅಂಟಿಸಿದ್ರೆ ಅದು ಲುಕ್ ಕಾಣುತ್ತೆ, ಬೇರೆ ಲುಕ್ ಕೊಡುತ್ತೆ ಅದಕ್ಕೆ. ಸೊ ಅದು ಹೊಸ ಲುಕ್ ಕಾಣುತ್ತೆ. ಅದನ್ನು ನಾವು ಎಲ್ಲಿ ಬೇಕಾದ್ರೂ ಇಟ್ಕೊಂಡು ಯೂಸ್ ಮಾಡ್ಕೋಬೋದು. ಮತ್ತೆ ಇದನ್ನು ನಾವು ಆಲ್ಮೇರಾಗಳು ಅಂದರೆ ಕಬಾರ್ಡ್ಸ್ಗಳೆಲ್ಲ ಇರುತ್ತಲ್ಲ, ಮೇಲ್ಗಡೆ ಎಲ್ಲ ಕಿತ್ತೋಗಿದ್ರೆ, ಹಾಳಾಗಿದ್ರೆ ಅದ್ರ ಮೇಲೆ ಕೂಡ ಅಂಟಿಸ್ಬೋದು. ಕಿಚನಲ್ಲಿ ನೀವು ಎಡ್ಜಸ್ಸಲ್ಲಿ ಕೂಡ ಅಂಟಿಸ್ಬೋದು. ಮತ್ತು ಯಾವ್ದಾದ್ರು ಹಳೆ ಹಳೆ ಟೇಬಲ್ಗಳು, ಚೇರ್ಗಳಾಗಿದ್ರೆ ಅದ್ರ ಮೇಲೆ ಕೂಡ ಅಂಟಿಸ್ಬೋದು ನೀವು. ಮತ್ತು ನಿಮ್ಮದು ಡ್ರೆಸ್ಸಿಂಗ್ ಟೇಬಲ್ಗಳು ತುಂಬ ಹಳೇದಾಗಿದ್ರೆ ಕೂಡ ಅದು ಕೂಡ ಅಂಟಿಸ್ಬೋದು. ಇದರಲ್ಲಿ ತುಂಬ ಕ್ವಾಲಿಟೀಸ್ ಇದೆ ಕಣ್ರಿ. ಇದರಲ್ಲಿ ಏನಿಲ್ಲ ಅಂದ್ರೆ ನಾನು ಬರೀ 157 ರುಪೀಸಿಗೆ ನಾನು ಪರ್ಚೇಸ್ ಮಾಡಿದ್ದು. ಆದರೆ ಇದರಲ್ಲಿ 400 ರುಪೀಸ್ ತನಕ ಇನ್ನೂ ಒಳ್ಳೊಳ್ಳೆ ಕ್ವಾಲಿಟೀಸ್ ಕೂಡ ಸಿಗುತ್ತೆ ನಿಮಗೆ ಮೀಶೋದಲ್ಲಿ. ಇದ್ರದ್ದು ಪೂರ್ತಿ ಡೀಟೇಲ್ಸನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ನೋಡ್ಬೋದು. ಇದನ್ನ ಯಾವ ರೀತಿ ನಾನು ಆ ಟೇಬಲ್ಗೆ ಅಂಟಿಸ್ತೀನಿ ಅಂತ ನೋಡೋಣ ಬನ್ನಿ, ನಾನು ತೋರಿಸ್ತೀನಿ ನಿಮಗೆ.
ನೋಡಿ ಟೇಬಲ್ಲು ಯಾವ ಥರ ಇದೆ. ಇದು ಚಿಕ್ಕ ಮಕ್ಳ ಥರ ಇದೆ ಟೇಬಲ್. ಇದು ನನ್ನ ಬೆಡ್ರೂಮಲ್ಲಿ ಇಟ್ಕೊಳ್ಳೋಕೆ ಆಗ್ತಾಯಿಲ್ಲ. ಸೊ ಹಾಗಾಗಿ ನಾನು ಇದನ್ನು ಶೀಟನ್ನ ಅಪ್ಲೈ ಮಾಡೋಣ ಅಂದ್ಕೊಂಡಿದ್ದೀನಿ. ಈಗ ಶೀಟ್ ನೋಡಿ ಯಾವ ಥರ ಇರುತ್ತೆ. ಒಂದು ಸ್ಟಿಕ್ಕರ್ ಹಾಕಿರ್ತಾರಲ್ಲ, ಗಮ್ ಟೇಪೆಲ್ಲ ಅಂಟಿಸಿರ್ತಾರೆ, ಅದು ನೀಟಾಗಿ ತಕ್ಕೋಬೇಕಾಗತ್ತೆ. ಇದು ಶೀಟ್ ಯಾವ ಥರ ಇದೆ ಅಂದರೆ ಒಂದು ಸತಿ ಅಂಟ್ಕೊಂಡ್ಬಿಟ್ರೆ ಮತ್ತು ತೆಗೆಯೋದು ತುಂಬ ಕಷ್ಟ. ಸೊ ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ನಾವು ಅದನ್ನು ಅಂಟಿಸ್ಬೇಕಾಗತ್ತೆ. ಇಲ್ಲಾಂದರೆ ಫುಲ್ ಅದು ಶೀಟೇ ಹಾಳಾಗ್ಬಿಡುತ್ತೆ. ತುಂಬ ಕೇರ್ಫುಲ್ಲಾಗಿ ಅಂಟಿಸ್ಬೇಕು. ಇದಕ್ಕೆ ಇನ್ನೊಬ್ಬರು ಹೆಲ್ಪ್ ತೊಗೊಳ್ಳಿ, ಒಬ್ಬರಿಗೆ ಆಗಲ್ಲ ಇದು. ಸೊ ನೋಡಿ ಇದನ್ನು ಎಷ್ಟು ಅಗಲ ಇದೆ ನೋಡಿ ಇದು ಶೀಟ್ ನೋಡ್ಬೋದು ನೀವು ಸೈಜು. ಇದನ್ನು ನಿಧಾನವಾಗಿ ಫಸ್ಟ್ ನಮಗೆ ಮೆಜರ್ಮೆಂಟ್ ಮಾಡ್ಕೊಳ್ಳೋಣ ಎಷ್ಟು ಬೇಕು ಅಂತ ಹೇಳಿ. ಸೊ ನೀಟಾಗಿ ನಮಗೆ ಎಲ್ಲಿಂದ ಎಲ್ಲಿ ತನಕ ಬೇಕಾಗುತ್ತೆ ಅಂತ ನೀಟಾಗಿ ಅದನ್ನು ಮೆಜರ್ಮೆಂಟ್ ಮಾಡ್ಕೊಳ್ಳೋಣ ನೀಟಾಗಿ. ಮತ್ತು ಮಾರ್ಕ್ ಮಾಡಿಕೊಂಡ್ರೆ ಒಳ್ಳೆಯದು, ಪೆನ್ನಲ್ಲಿ ಮಾರ್ಕ್ ಮಾಡಿಕೊಂಡ್ರೆ ಒಳ್ಳೆಯದು. ನೀವು ನೀಟಾಗಿ ನಾವು ಅಲ್ಲಿ ಕಟ್ ಮಾಡ್ಕೊಂಡು ಹೋಗ್ಬೋದು. ಸೊ ನಾನು ಜಸ್ಟ್ ಹಾಗೆ ಫಸ್ಟ್ ನೋಡ್ತಾ ಇದ್ದೀನಿ ಎಷ್ಟೆಷ್ಟು ಬೇಕಾಗುತ್ತೆ ಅಂತೇಳಿ. ಫಸ್ಟು ಇದಕ್ಕೆ ಸ್ಟಿಕ್ಕರ್ ಕೊಟ್ಟಿರ್ತಾನೆ ಹಿಂದ್ಗಡೆ, ನೋಡ್ಬೋದು ನೀವು ಸ್ಟಿಕ್ಕರು. ಸೊ ಅದು ನಿಧಾನಕ್ಕೆ ತಕ್ಕೊಳ್ಳಿ, ಇಲ್ಲಾಂದರೆ ಒಂದೇ ಟಿಕ್ ತೆಗ್ದುಬಿಟ್ಟು ಅದೇನಾದ್ರು ಸ್ವಲ್ಪ ಇದಾಯ್ತು ಅಂದರೆ ಜಿಗ್ಜಾಗ್ ಆಗಿಬಿಡುತ್ತೆ. ಸೊ ಆಮೇಲೆ ಶೀಟ್ ಹಾಳಾಗ್ಬಿಡುತ್ತೆ, ಮತ್ತು ನೀವು ಅಂಟ್ಸೋಕ್ಕಾಗಲ್ಲ ಅದನ್ನು. ಸೊ ಜಸ್ಟ್ ಅದು ಒಗಾಸ್ಬೇಕಾಗತ್ತೆ. ನೋಡಿ ನಾನು ಯಾವ ಥರ ಅಪ್ಲೈ ಮಾಡ್ತಾಯಿದ್ದೀನಿ ಅಂತೇಳಿ. ಸೊ ಒಂದು ಸ್ವಲ್ಪ ಸ್ವಲ್ಪ ಅಂಟಿಸ್ತಾ ಅಂಟಿಸ್ತಾ ಆ ಒಳಗಡೆ ಇರೋ ಪೇಪರ್ನ ತೆಗಿಬೇಕಾಗತ್ತೆ, ಸ್ಟಿಕ್ಕರ್ನ. ಇಲ್ಲಾಂದರೆ ಪೂರ್ತಿ ಶೀಟ್ ಹಾಳಾಗ್ತಾ ಹೋಗುತ್ತೆ. ಒಂದು ಬಟ್ಟೆನೋ ಏನೋ ಒಂದು ತೊಗೊಂಡ್ಬಿಟ್ಟು ಅದು ನೀಟಾಗಿ ಒರೆಸ್ಬೇಕಾಗತ್ತೆ. ನೋಡಿ ನಿಧಾನಕ್ಕೆ, ತುಂಬ ನಿಧಾನ, ಎಷ್ಟು ನಿಧಾನ ಆಗುತ್ತೆ ಅಷ್ಟು ನಿಧಾನ ಮಾಡ್ತಾ ಹೋಗಿ. ಸೊ ಇನ್ನೊಬ್ರು ಹೆಲ್ಪ್ ತೊಗೊಂಡ್ರೆ ಬಹಳ ಒಳ್ಳೆಯದು. ಒಳಗಡೆ ಪೇಪರ್ಸ್ ಕೂಡ ನೀಟಾಗಿ ಆ ಸ್ಟಿಕ್ಕರ್ ಕವರ್ ಪೇಪರ್ ಕೂಡ ಕ್ಲೀನಾಗಿ ಬರಲ್ಲ ಇಲ್ಲಾಂದರೆ. ಇದು ಜಸ್ಟ್ ಒಂದು ಲೇಬಲ್ ಇದ್ದಂಗೆ ಇರುತ್ತೆ ಅಷ್ಟೇ. ನೋಡಿ ಲೇಬಲ್ದು ಇದಿರುತ್ತಲ್ವ, ಸ್ಟಿಕ್ ತೆಗಿತೀವಲ್ವ ನಾವು ಪೇಪರ್, ಆ ಥರ ಇರುತ್ತೆ. ನಿಧಾನಕ್ಕೆ ತೆಗೀರಿ ಅಷ್ಟೇ.
ಇದು ಸ್ಕ್ವೇರ್ ಆಗಿರೋದ್ರಿಂದ ನೋಡಿ ನಾನು ಯಾವ ಥರ ಮಾಡ್ತಾಯಿದ್ದೀನಿ. ಒಂದು ಬಟ್ಟೆ ತೊಗೊಂಬಿಟ್ಟು ನಿಧಾನಕ್ಕೆ ಮಾಡ್ಕೊಳ್ತಾ ಹೋಗಿ. ಆ್ಯಕ್ಚುಲಿ ನನ್ನ ಕೈಲೂ ಕೂಡ ತುಂಬ ಸತಿ ಇದು ಜಿಗ್ಜ್ಯಾಗ್ ಆಗ್ತಾಯಿತ್ತು, ತುಂಬ ಕಷ್ಟ ಆಯಿತು ನಂಗೆ ಕೂಡ ಹಾಕೋಕ್ಕೆ. ನಾನು ಇದನ್ನು ಹಾಕೋಕ್ಕೆ 1 ಅವರ್ ತೊಗೊಂಡೆ. ಸೊ ನಿಧಾನಕ್ಕೆ ಈ ರೀತಿ ಮಾಡ್ಕೊಳ್ತಾ ಹೋಗಿ, ಒಂದು ಬಟ್ಟೆಯಿಂದ ಕ್ಲಾತಿಂದ ಈ ರೀತಿ ಮಾಡ್ಕೊಳ್ತಾ ಪುಷ್ ಮಾಡ್ತಾ ಹೋಗಿ. ಯಾರ್ದಾರು ಒಬ್ರು ಹೆಲ್ಪ್ ಇದ್ದರೆ ಬಹಳ ಒಳ್ಳೆಯದು. ನೋಡಿ ನನಗೆ ಬಹಳ ಕಷ್ಟ ಆಗ್ತಾಯಿತ್ತು, ನಾನು ಒಬ್ಬಳೇ ಮಾಡ್ತಾಯಿದ್ದೆ ಇದು. ಸೊ ನಂಗೆ ತುಂಬ ಕಷ್ಟ ಆಯಿತು ಹಾಕೋಕ್ಕೆ, ಬಟ್ ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋಕ್ಕೆ. ತುಂಬ ಕೇರ್ಫುಲ್ಲಾಗಿ ಅಂಟಿಸಿ ಮತ್ತು ಇದನ್ನು ಬಟ್ಟೆಯಿಂದ ಕ್ಲೀನಾಗಿ ಈ ರೀತಿ ಪುಷ್ ಮಾಡ್ತಾ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye, take care.